ಹಾಯ್ ಎಲ್ಲರಿಗೂ ನಮಸ್ಕಾರ, Jakkali Farms YouTube ಚಾನಲ್ಗೆ ಸ್ವಾಗತ. ಇವತ್ತೇನು ಟಾಪಿಕ್ ಅಂದ್ರೆ ಪ್ಯೂರ್ ಜವಾರಿಗೂ ಹಳ್ಳಿ ಕ್ರಾಸ್ ನಾಟಿಗೂ ವ್ಯತ್ಯಾಸ ಏನನ್ನೋದು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಫಸ್ಟ್ ಕ್ರಾಸ್ ನಾಟಿ ಯಾವ ಥರ ಸಾಕಾಣಿಕೆ ಮಾಡ್ತಾರೆ ಅನ್ನೋದು ನಿಮಗೆ ಹೇಳ್ತೀನಿ. ಈಗ ನಾನು ಸ್ಕ್ರೀನ್ ಮ್ಯಾಗ ಒಂದು ವಿಡಿಯೋ ಹಾಕ್ತೀನಿ, ಅದನ್ನು ನೋಡಿರಿ. ಇದು ನೋಡಕತ್ತಿರಲ್ಲ, ಇದು ಯಾವುದೇ ರೀತಿ ಪ್ಯೂರ್ ಜವಾರಿ ಅಲ್ಲ. ಇದು ಎಲ್ಲ ನೀವು ನೋಡಕತ್ತಿರಲ್ಲ, ಇದೆಲ್ಲ ಕ್ರಾಸ್ ನಾಟಿ. ಇವನ್ನ ಕ್ರಾಸ್ ನಾಟಿ ಏನು ಮಾಡ್ತಾರೆ ಅಂದ್ರೆ ಒಂದು ದಿನದ್ದು ಒಂದು ತಿಂಗಳದ್ದು ಈ ಥರ ಮರಿ ತಗೊಂಡು ಇದನ್ನು ಶೆಡ್ ಒಳಗಡೆ ಸಾಕಾಣಿಕೆ ಮಾಡ್ತಾರೆ. ಇದನ್ನು ಹೊರಗಡೆ ಫ್ರೀ ರೇಂಜ್ ಏರಿಯಾದಾಗ ಬಿಟ್ಟು ಸಾಕೋಕ್ಕಾಗಂಗಿಲ್ಲ. ಯಾಕಂದ್ರೆ ಇವಕ್ಕೆ ಇಮ್ಯುನಿಟಿ ಪವರ್ ಕಮ್ಮಿ ಇರ್ತೈತಿ, ಅಂದ್ರೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಇರ್ತೈತಿ. ಹಾಗಾಗಿ ಹೊರಗಡೆ ಬಿಟ್ಟು ನ್ಯಾಚುರಲ್ ಫೀಡ್ ಕೊಟ್ಟು ಸಾಕಿದ್ರೆ ಇದು ಬೇಗ ಬೇಗ ಗ್ರೋತ್ ಬರಲ್ಲ. ಹಾಗಾಗಿ ಬೇಗ ಗ್ರೋತ್ ಬರಲಿ ಅನ್ನೋ ಕಾರಣಕ್ಕೆ ಇದನ್ನು ಶೆಡ್ ಒಳಗೆ ಸಾಕಾಣಿಕೆ ಮಾಡ್ತಾರೆ. ಶೆಡ್ ಒಳಗೆ ಸಾಕಾಣಿಕೆ ಮಾಡ್ಬೇಕಂದ್ರೆ ಯಾವುದೇ ರೀತಿ ನ್ಯಾಚುರಲ್ ಫುಡ್ ಕೊಡೋಕೆ ಬರಲ್ಲ. ಶೆಡ್ ಒಳಗೆ ನೀವು ನ್ಯಾಚುರಲ್ ಫುಡ್ಡು ಕೊಡ್ತೀನಿ ಅಂದ್ರೆ ಇವು ಪುಕ್ಕ ಎಲ್ಲ ಹರ್ಕೊಂಡು ಗಾಯ ಮಾಡ್ಕೊಂಡು ಸತ್ತ ಹೋಗ್ಬಿಡ್ತಾವೆ. ಹಾಗಾಗಿ ಇದಕ್ಕೆ ತೂಕ ಬರಲಿ, ಬಾಡಿ ವೇಟ್ ಬರಲಿ, ಬೇಗ ಬೇಗ ಬೆಳವಣಿಗೆ ಆಗಲಿ ಅಂದ್ರೆ 90 ದಿವ್ಸಕ್ಕೆ ಇವ್ರಿಗೆಲ್ಲ ಆಲ್ಮೋಸ್ಟ್ ಆಲ್ 1.3ರಿಂದ ಹಿಡಿದು 1.8 ಮಟ್ಟ ಇವ್ರಿಗೆ ತೂಕ ಬಂದುಬಿಡ್ತೈತಿ. ಈ ಥರ ತೂಕ ಬರಲಿ ಅನ್ನೋ ಕಾರಣಕ್ಕೆ ಬಾಯ್ಲರ್ ಫೀಡ್ ಅಂದ್ರೆ ಬಾಯ್ಲರ್ ಕೋಳಿ ನೀವು ತಿಂತಿರಲ್ಲ, ಆ ಕೋಳಿಗೆ ಹಾಕಂಥ ಫೀಡ್ ಇದಕ್ಕೆ ಯೂಸ್ ಮಾಡ್ತಾರೆ. ಅಂದ್ರೆ ಫ್ರೀ ಸ್ಟಾರ್ಟ್ರು, ಸ್ಟಾರ್ಟ್ರು, ಫಿನಿಷರ್ ಈ ಥರ ಫೀಡ್ ಯೂಸ್ ಮಾಡ್ತಾರೆ. ಈ ಥರ ಫುಡ್ ಹಾಕಿ ಸಾಕೋದು ಇದು ಯಾವುದೇ ರೀತಿ ಜವಾರಿ ಕೋಳಿ ಆಗಂಗಿಲ್ಲ. ಇದು ಎಲ್ಲ ಕ್ರಾಸ್ ನಾಟಿನಾಗತ್ತೆ. ಅಂದ್ರೆ ನಿಮಗೆ ಜವಾರಿ ಕೋಳಿ ತಿಂತಿರಲ್ಲ, ಆ ಕೋಳಿ ಟೇಸ್ಟ್ ಈ ಕೋಳಿ ಮಾಂಸದೊಳಗೆ ಬರೋದಿಲ್ಲ. ಅಂದ್ರೆ ನೀವು ನ್ಯಾಚುರಲ್ ಫುಡ್ಡು ತಿಂದಿದ್ದು ಟೇಸ್ಟ ಬೇರೆ ಇರ್ತೈತಿ, ಫೀಡ್ ತಿಂದಿದ್ದು ಟೇಸ್ಟ ಬೇರೆ ಇರ್ತೈತಿ. ಅಂದ್ರೆ ನೀವು ಈಗ ಬಾಯ್ಲರ್ ಕೋಳಿ ತಿಂತಿರಲ್ಲ, ಆ ಕೋಳಿ ತಿನ್ನೋ ಟೇಸ್ಟು ಈ ಟೇಸ್ಟು ಎರಡೂ ಸೇಮ್ ಇರ್ತೈತಿ. ಅಂದ್ರೆ ಜವಾರಿ ಕೋಳಿ ಎಲುಬು ನಿಮಗೆ ಕಡಿದ್ರೆ ಯಾವುದೇ ರೀತಿ ಪುಡಿ ಆಗಂಗಿಲ್ಲ. ಈ ಕೋಳಿ ಎಲುಬು ಮಾತ್ರ ಕಡಿದ ತಕ್ಷಣ ಪುಡಿ ಆಗುತ್ತೆ. ಇದಕ್ಕೆ ನಿಮ್ಗೆ ಡಿಫ್ರೆನ್ಸ್ ಇರುತ್ತೆ. ಈಗ ನೀವು ನೋಡಕತ್ತಿರಲ್ಲ ಸ್ಕ್ರೀನ್ ಮ್ಯಾಗ ನಾವು ವಿಡಿಯೋ ಹಾಕ್ತೀವಿ, ಇವೆಲ್ಲ ಶೆಡ್ ಒಳಗೆ ಸಾಕಿ ಫೀಡ್ ಹಾಕಿ ಮೇಯ್ಸಿರ್ತಾರೆ. ಇದು ಯಾವುದೇ ರೀತಿ ಪ್ಯೂರ್ ಜವಾರಿ ಆಗಲ್ಲ, ಇದೆಲ್ಲ ಕ್ರಾಸ್ ನಾಟಿನ. ಇದಕ್ಕೆ ಮಾರ್ಕೆಟ್ ಒಳಗೂ ಈಗ ವ್ಯಾಲ್ಯೂ ಕಮ್ಮಿ ಆಗಾಕತ್ತೈತಿ. ಯಾಕಂದರೆ ಇದಕ್ಕೆ ತುಂಬರಿಲ್ಲ, ಒಳ್ಳೆ ಮಾರ್ಕೆಟ್ ಒಳಗೆ ವ್ಯಾಲ್ಯೂ ಇಲ್ಲ. 160, 180 ರೂಪಾಯಿ, 200 ರೂಪಾಯಿ, 250 ರೂಪಾಯಿ ಇಷ್ಟ ಕೆಜಿ. ನಿಮಗೆ ಫೀಡಿಂದು ಅದು ಎಲ್ಲ ಲೆಕ್ಕ ಹಾಕಿದ್ರೆ ನಿಮಗೇನು ಭಾಳ ಮಾರ್ಜಿನ್ ಉಳಿಯಲ್ಲ.
ನೀವು ಇಷ್ಟೊತ್ತನ ಕ್ರಾಸ್ ನಾಟಿ ನೋಡಿದ್ರಿ, ಈಗ ನೋಡಾಕತ್ತಿದ್ದು ಪ್ಯೂರ್ ಜವಾರಿ. ಅಂದ್ರೆ ಹಳ್ಳಿ ಒಳಗೆ ಮನೆ ಮುಂದೆ ಸಾಕಂಥ ಕೋಳಿಗಳನ್ನ ಈ ಥರ ಫ್ರೀ ರೇಂಜ್ ಏರಿಯಾದೊಳಗೆ ಬಿಟ್ಟು ಸಾಕಬೇಕು. ಇದನ್ನು ಯಾವುದೇ ರೀತಿ ಶೆಡ್ ಒಳಗೆ ಸಾಕೋಕ್ಕಾಗೋದಿಲ್ಲ. ಯಾಕಂದ್ರೆ ಇದು ಹೊರಗಡೆ ಹುಳ ಹುಪ್ಪಡಿ ಈ ಥರ ತಿಪ್ಪಿ ಗೆಬುರಿ ಬೆಳೆದಂಥ ಕೋಳಿಗಳು. ಇವನ್ನ ಶೆಡ್ ಒಳಗೆ ಸಾಕ್ತೀನಿ ಅಂದ್ರೆ ಇವು ಬದುಕಂಗಿಲ್ಲ. ಶೆಡ್ ಒಳಗೆ ಸಾಕ್ತೀನಿ ಅಂದ್ರೆ ಫೀಡ ಕೊಡ್ಬೇಕಾಗತ್ತೆ. ಫೀಡ್ ಕೊಟ್ರೆ ನಿಮಗೆ ಮತ್ತೆ ಕ್ರಾಸ್ ಕೋಳಿ ಈ ಕೋಳಿ ಎಲ್ಲ ಸೇಮ ಆಗಿಬಿಡ್ತೈತೆ. ಅದಕ್ಕೆ ನೀವು ಹೊರಗಡೆ ಬಿಟ್ಟು ನ್ಯಾಚುರಲ್ ಫೀಡ್ ಕೊಟ್ಟಿದ್ದು ಅಷ್ಟೇ ಪ್ಯೂವರ್ ಜವಾರಿ ಆಗುತ್ತೆ. ನೀವು ಕ್ರಾಸ್ ಕೋಳಿನ ಹೊರಗೆ ಬಿಟ್ಟು ಮೇಯಿಸಿದ್ರು ಅದು ಪ್ಯೂವರ್ ಜವಾರಿ ಆಗಲ್ಲ. ಯಾಕಂದ್ರೆ ಪ್ಯೂವರ್ ಜವಾರಿಗೆ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತೈತಿ, ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತೈತಿ. ಇದನ್ನ ಈಗ ನೀವು ನೋಡಕತ್ತಿರಲ್ಲ, ಇದು 6 ತಿಂಗಳು ಸಾಕಿದ್ರೆ 1.3, 1.4, 1.5 ಈ ಥರ ತೂಕ ಬರ್ತೈತಿ. ಇಂಥ ಕೋಳಿ ಸಾಕೋದ್ರಿಂದ ನಿಮಗೆ ಕಡಿಮೆ ಖರ್ಚು ಜಾಸ್ತಿ ಆದಾಯ ಇರ್ತೈತಿ. ಹೊಳ್ಳಿ ಈ ಕೋಳಿಗಳ ಎಲುಬು ಯಾವುದೇ ರೀತಿ ಕಡಿದ್ರೂ ಪುಡಿ ಆಗೋದೇ ಇಲ್ಲ.
ಯಾಕಂದ್ರೆ ಕ್ಯಾಲ್ಶಿಯಂ ಜಾಸ್ತಿ ಇರ್ತೈತಿ, ಆ ಕೋಳಿ ಒಳಗೆ ಕ್ಯಾಲ್ಶಿಯಂ ಕಮ್ಮಿ ಇರ್ತೈತಿ.
ಈ ಥರ ನಮ್ಮ ಪ್ಯೂವರ್ ಜವಾರಿ ಹುಂಜ ಇರ್ತಾವೆ. ಇವೆಲ್ಲ ಏನರ ನಾಯಿ ಗಿಡಗ ಈ ಥರ ಬಂದ್ರೆ ಸಿಗ್ನಲ್ ಕೊಡ್ತಾವೆ. ಈಗೆಲ್ಲ ನಮ್ಮದು ಸಾಯಂಕಾಲ ಆತು, ಈಗೆಲ್ಲ ಶೆಡ್ನಾಗ ಹೋಗ್ಬೇಕು, ಹಾಗಾಗಿ ಇಲ್ಲಿ ಬಂದು ಕುಂತಾವು. ಈಗ ನಿಮಗೆ ಪ್ಯೂರ್ ಜವಾರಿಗೂ ಕ್ರಾಸ್ ನಾಟಿಗೂ ವ್ಯತ್ಯಾಸ ತೋರಿಸ್ತೀನಿ ನೋಡಿರಿ. ಸಿಕ್ಕಾಪಟ್ಟೆ ನಮ್ಮ ಜವಾರಿವು ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇರ್ತಾವೆ, ಮುಟ್ಟಿಸ್ಕೊಡಲ್ಲ. ಈಗ ನೋಡಿರಿ, ಇಲ್ಲಿ ತತ್ತಿ ಐತಿ. ಈ ಥರ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇರ್ತಾವೆ. ಯಾವುದೇ ರೀತಿ ಕ್ರಾಸ್ ಆದ್ರೆ ಈ ಥರ ಆ್ಯಕ್ಟಿವ್ ಇರೋದೇ ಇಲ್ಲ, ನಿಮಗೆ ರೆಕ್ಕೆ ಬಡಿಯೋದೇ ಇಲ್ಲ. ನೋಡಿರಿ, ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾವೆ. ಒಂದು ಕೋಳಿ ಏನರ ಮುಟ್ಟಿದ್ರೆ ಅಷ್ಟು ಸೌಂಡ್ ಮಾಡಕತ್ಬಿಡ್ತಾವೆ. ನಿಮಗೆ ಇನ್ನೊಂದು ಹೇಳ್ತೀನಿ, ಕ್ರಾಸ್ ನಾಟಿ ಯಾವುದೇ ರೀತಿ ನೀವು ಕೈಯಾಗ ಹಿಡ್ಕೊಂಡ್ರಿ ಅಂದ್ರೆ ರೆಕ್ಕೆ ಬಡಿಯೋದಿಲ್ಲ. ನಮ್ಮ ಪ್ಯೂರ್ ಜವಾರಿ ಮಾತ್ರ ಕೈಯಾಗ ಹಿಡ್ಕೊಂಡ್ರೆ ಈ ಥರ ರೆಕ್ಕೆ ಬಡಿತಾವೆ. ಕ್ರಾಸ್ ನಾಟಿ ಯಾವುದು ಈ ಥರ ರೆಕ್ಕೆ ಬಡಿಯೋದಿಲ್ಲ, ಈ ಥರ ಆವಾಜ್ ಮಾಡೋದಿಲ್ಲ, ಹಿಡ್ಕೊಂಡ ತಕ್ಷಣ ಸುಮ್ಮನೆ ಆಗಿಬಿಡ್ತಾವೆ. ಇವೆಲ್ಲ ನೀವು ನೋಡಕತ್ತಿರಲ್ಲ, ಇವೆಲ್ಲ ಪ್ಯೂರ್ ಜವಾರಿ ನೋಡಿರಿ. ಈಗ ಒಂದು ಕೋಳಿ ಹಿಡಿದ್ನ ಹುಂಜ ಯಾವ ಥರ ಆವಾಜ್ ಮಾಡಾಕತ್ತೈತಿ. ಈ ಥರ ಗಿಡ ಹತ್ತವು ಕ್ರಾಸ್ ನಾಟಿ, ಈ ಥರ ಗಿಡ ಹತ್ತದೇ ಅಲ್ಲ ನೋಡಿರಿ. ಒಂಥರ ಏನರ ಬಂದ್ವು ಅಂದ್ರೆ ಹಾವು ಮುಂಗ್ಲಿ ಈ ಥರ ಸಿಗ್ನಲ್ ಕೊಡ್ತಾವು. ಈ ಥರ ಫ್ರೀ ರೇಂಜ್ ಏರಿಯಾದಾಗ ನ್ಯಾಚುರಲ್ ಫೀಡು ಮೇಯ್ಕೊಂಡು ಈ ಥರ ಸಾಕಾಣಿಕೆ ಮಾಡೋದು ಪ್ಯೂರ್ ಜವಾರಿ. ನಿಮಗೆ ಕ್ರಾಸ್ ನಾಟಿ ಆತಂದ್ರೆ ಶೆಡ್ ಒಳಗೆ ಸಾಕಾಣಿಕೆ ಮಾಡ್ತಾರೆ. ಹಳ್ಳಿ ಅವಕ್ಕೆ ಈಗ ಏನರ ಬಂದ್ವು ಅಂದ್ರೆ ಸಿಗ್ನಲ್ ಕೊಡೋದು ಗೊತ್ತಾಗಲ್ಲ. ಮೇನು ಜವಾರಿ ಕೋಳಿ ಮಾಡ್ತೀನಿ ಅಂದ್ರೆ ತಿಪ್ಪಿ ಬೇಕು, ಅಂದ್ರೆ ಸಗಣಿ ಈ ಥರ ಗೆಬರಿ ಮೇಯಕ್ಕೆ ಅವಕ್ಕೆ. ಈಗ ನೋಡಿರಿ, ನಮ್ಮ ಪ್ಯೂರ್ ಜವಾರಿ ಕೋಳಿ ಸಾಕಾಣಿಕೆ ಮಾಡೀವಿ ನಾವು, ತಿಪ್ಪಿ ಹಾಕಿವಿ, ನಾವು ಏನೂ ಮಾಡೋದ ಬೇಕಲ್ಲ. ಇದು ಎಲ್ಲ ಗೊಬ್ಬರನ ಪ್ಯೂವರ್ ಪುಡಿ ಪುಡಿನ ಇರ್ತದೆ, ಯಾವುದೇ ಥರ ಹೆಂಟಿನ ಇರಲ್ಲ. ಎಷ್ಟು ದಪ್ಪ ತಳಗರ ಗೆಬರ್ರಿ ಪ್ಯೂರ್ ಗೆಬ್ರಿ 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 ಪುಡಿ ಮಾಡಿಬಿಟ್ಟವು ಈ ಥರ ಗೊಬ್ಬರ.
ಇನ್ನೊಂದು ಪ್ಯೂವರ್ ಜವಾರಿಗೂ ಕ್ರಾಸ್ ನಾಟಿಗೂ ಇನ್ನೊಂದು ಮೇನ್ ವ್ಯತ್ಯಾಸ ಅಂದ್ರೆ, ನಮ್ಮದು ಪ್ಯೂವರ್ ಜವಾರಿ ಒಳಗೆ ತತ್ತಿ ಇಳುವರಿ ಕಮ್ಮಿ ಇರ್ತೈತಿ, ಅಂದ್ರೆ ತತ್ತಿ ಪ್ರೊಡಕ್ಷನ್ ಕಮ್ಮಿ ಇರ್ತೈತಿ. ಅಂದ್ರೆ ಇದು ಒಂದು ಪೀರಿಯಡ್ ಒಳಗೆ 14ರಿಂದ 16 ತತ್ತಿ ಹಾಕಿ 21 ದಿವ್ಸ ಕಾವು ಕುಂದಿರ್ತೈತಿ. ಬಟ್ ಅದ ಕ್ರಾಸ್ ನಾಟಿ ಯಾವುದೇ ರೀತಿ ಕಾವು ಕುಂದ್ರಲ್ಲ, ಬರೀ ಅದು ತತ್ತಿ ಅಷ್ಟು ಹಾಕ್ತೈತಿ. ಅಂದ್ರೆ ನಿಮ್ಗೆ ಅದು 6 ತಿಂಗಳಿಗೆ ಸ್ಟಾರ್ಟಾಗಿ 8 ತಿಂಗಳ ತತ್ತಿ ಕೊಡುತ್ತೆ, ಆಮೇಲೆ ಅದು ತತ್ತಿ ಹಾಕೋದೇ ಇಲ್ಲ. ಬಟ್ ನಮ್ಮದು 3ರಿಂದ 4 ವರ್ಷದ ಕೋಳಿನೂ ತತ್ತಿ ಹಾಕ್ತೈತಿ, ಬಟ್ ತತ್ತಿ ಇಳುವರಿ ಅಷ್ಟು ಕಮ್ಮಿಗೆ ಇರ್ತೈತಿ. ನಮ್ಮದು ಕಾವು ಕುಂತು ಮರಿ ಎಬ್ಸೈತಿ, ಬಟ್ ಅವ್ರದ್ದು ಕಾವು ಕುಂತು ಮರಿ ಎಬ್ಸಲ್ಲ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್.